ಸ್ವಲ್ಪ ನೀರಿನಂಶ ಇರಬೇಕು, ಯಾಕಂದರೆ ದಮ್ ಕಟ್ತೀನಿ. ಗ್ರಾಮಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಈ ಬಿರಿಯಾನಿಲಿ ಏನು ವಿಶೇಷ ಅಂದರೆ ನಾನು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ರುಚಿ ಹೋಟೆಲ್ಗಿಂತನೂ ಚೆನ್ನಾಗಿ ಬರುತ್ತೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ನಾನಿವತ್ತು Ambur Dum Biryani ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ Ambur Dum Biryani ಮಾಡೋದಕ್ಕೆ ನಾನು 300 ಗ್ರಾಮ್ ಈರುಳ್ಳಿನ ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 3/4 kg basmati rice ತೊಗೊಂಡಿದ್ದೀನಿ. ಅಕ್ಕಿನ ಅದನ್ನು ನೆನೆಸಿ ಇಟ್ಕೊಂಡಿದ್ದೀನಿ ಅರ್ಧ ಗಂಟೆ ಮುಂಚೆನೆ. 3/4 kg chicken ತೊಗೊಂಡಿದ್ದೀನಿ. 300 ಗ್ರಾಮಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಈ ಬಿರಿಯಾನಿಲಿ ಏನು ವಿಶೇಷ ಅಂದರೆ ನಾನು ಈರುಳ್ಳಿ ಎಷ್ಟು ತೊಗೊಂಡಿರ್ತೀನಿ ಬಿರಿಯಾನಿಗೆ ಟೊಮೊಟೊನು ಅಷ್ಟೇ ತೊಗೋಬೇಕು. 300 ಗ್ರಾಮ್ ಈರುಳ್ಳಿ ತೊಗೊಂಡಿದ್ದೀನಿ, 300 ಗ್ರಾಮ್ ಟೊಮೊಟೊ ತೊಗೊಂಡಿದ್ದೀನಿ. ಒಂದು ಕಟ್ಟಷ್ಟು ಪುದೀನ ಸೊಪ್ಪು, ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು 50 ಗ್ರಾಮು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕರದ ಪುಡಿ, ಒಂದು ಬೌಲಷ್ಟು ಗಟ್ಟಿ ಮೊಸರು, ಒಂದು 4 ಹಸಿಮೆಣ್ಸಿನ್ಕಾಯಿ, ಪಲಾವಿಗೆ ಹಾಕುವಂಥ ಮಸಾಲೆಗಳು. ಈ ಬಿರಿಯಾನಿಲಿ ಇನ್ನೊಂದು ವಿಶೇಷತೆ ಏನಂದರೆ ನಾನು ಗರಂ ಮಸಾಲೆ ಮತ್ತು ಯಾವುದೇ ರೀತಿ ಬಿರಿಯಾನಿ ಪೌಡ್ರುಗಳನ್ನ ಏನೂ ಹಾಕ್ತಾ ಇಲ್ಲ. ಈಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇವಾಗ Ambur Dum Biryani ಮಾಡೋದಕ್ಕೆ ನಾನು ಅಗಲವಾಗಿರೋ ಬೋಸಿ ತೊಗೊಂಡಿದ್ದೀನಿ. ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಒಂದು 100 ಗ್ರಾಮ್ ಅಷ್ಟು ಹಾಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಪಲಾವಿಗೆ ಹಾಕುವಂಥ ಸ್ಪೈಸಸ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಪೈಸಸ್ ಎಲ್ಲ ಘಮ ಬಿಡ್ತಾ ಇದೆ. ಇವಾಗ 300 ಗ್ರಾಮ್ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕೊಂಡಷ್ಟು ಈ ಅಂಬೂರ್ ಬಿರಿಯಾನಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಜಾಸ್ತಿ ಈರುಳ್ಳಿ ತೊಗೊಂಡಿದ್ದೀನಿ. ಈ ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಲಿ. ನಾನು ಇದೆಲ್ಲ ರೆಡಿ ಆಗೋ ಟೈಮ್ಗೆ ನಾನು ಈ ಕಡೆ ರೈಸ್ಗೂ ಇಟ್ಕೊಂಡಿದ್ದೀನಿ. ರೈಸ್ ಮಾಡ್ಕೊಳ್ಳೋಕೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಅಂಬೂರ್ ಬಿರಿಯಾನಿನ ಆದಷ್ಟು ಬಾಸುಮತಿ ರೈಸಲ್ಲೇ ಮಾಡಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ಳೋಣ. 50 ಗ್ರಾಮ್ ಅಷ್ಟು. ನಾನು ಇದನ್ನ ಮನೇಲೇ ಮಾಡಿರೋದು. ಇವಾಗ ಇದನ್ನ ಇದ್ರೊಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಈ ಟೈಮಲ್ಲೇನೆ 2 ಚಮಚದಷ್ಟು ಅಚ್ಕರದ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಇವಾಗಲೇ ಏನಕ್ಕೆ ಹಾಕೊಳ್ತಾ ಇದ್ದೀನಿ ಅಂದ್ರೆ ಈ ಎಣ್ಣೆಯಲ್ಲಿ ಖಾರದ ಪುಡಿ ಫ್ರೈ ಆದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ಇವಾಗ್ಲೇನೆ ಅಚ್ಕರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಅಂತ. ಇವಾಗ ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕೊಳ್ಳೋಣ. ಇವಾಗ ಟೊಮೊಟೊ ಫ್ರೈ ಆಗ್ತಾ ಇರಲಿ. ಅದೇ ಟೈಮಲ್ಲಿ ನಾನು ಪುದೀನ ಸೊಪ್ಪನ್ನು ಸೇರಿಸ್ಕೊಳ್ತೀನಿ. ಪುದೀನ ಸೊಪ್ಪು ಮತ್ತೆ ಕೊತ್ತಂಬರಿ ಸೊಪ್ಪು ಎರಡೂ ಇವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಲಿ. ಇದನ್ನು ಮುಚ್ಚೋಣ. ಮುಚ್ಬಿಟ್ಟು ಒಂದು 5 ನಿಮಿಷ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಳ್ತೀನಿ. ಈ ಕಡೆ ನಾನು ರೈಸಿಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. 3/4 kg rice ತೊಗೊಂಡಿದ್ದೀನಿ ನಾನು. 3/4 kg chicken ತೊಗೊಂಡಿದ್ದೀನಿ. ನೀವು ರೈಸ್ ಎಷ್ಟು ತೊಗೊಳ್ತೀರಾ ಚಿಕನ್ನು ಅಷ್ಟೇ ತೊಗೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕಿಂತ ಜಾಸ್ತಿ ತೊಗೊಂಡು ಚೆನ್ನಾಗಿರುತ್ತೆ, ಕಮ್ಮಿ ಮಾತ್ರ ತೊಗೊಳ್ಬೇಡಿ. ಇವಾಗ ಈ ಕಡೆ ರೈಸ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಟೊಮೊಟೊ ಎಲ್ಲ ಬೆಂದು ಎಣ್ಣೆ ಬಿಟ್ಟಿದೆ. ಇವಾಗ ಮೊಸರು ಸೇರಿಸ್ಕೊಳ್ತೀನಿ. ಒಂದು ಬೌಲಷ್ಟು ಮೊಸರು ಹಾಕೊಳ್ಳೋಣ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕೊಳ್ತೀನಿ, ಆಮೇಲೆ ನೋಡಿ ಹಾಕೊಳಕ್ಕಾಗುತ್ತೆ. ರೈಸ್ ಮಾಡೋಕೆ ಉಪ್ಪು ಹಾಕೊಂಡಿರ್ತೀವಿ, ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಮೊಸರೆಲ್ಲ ಹಾಕಿದ ನಂತರ ಒಂದು ಅರ್ಧ ಲೋಟ ಅಷ್ಟು ನೀರು ಸೇರಿಸ್ಕೊಳ್ಳೋಣ. ಈ ಮಸಾಲೆ ಎಲ್ಲ ಚೆನ್ನಾಗಿ ಬೇಯಲಿ. ಇವಾಗ ಒಂದ್ 2 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ತೀನಿ. ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಚಿಕನ್ ಹಾಕೊಳ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲೆಂತಿಯಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕನೂ ನೋಡಿ. ಚಿಕನ್ ಹಾಕಿದ ನಂತರ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ತೀನಿ. ನೋಡಿ, ಬಿರಿಯಾನಿಗೆ ಯಾವುದೇ ರೀತಿ ಬಿರಿಯಾನಿ ಪೌಡರು ಮತ್ತೆ ಗರಂ ಮಸಾಲೆ ಯಾವುದನ್ನು ನಾನು ಸೇರಿಸ್ತಾ ಇಲ್ಲ. ಈ ನಾನು ಹಾಕಿರೋಷ್ಟು ಇಂಗ್ರೀಡಿಯೆಂಟ್ಸೇ ಹಾಕಿ ನೀವು ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಈ ಚಿಕನ್ ಎಲ್ಲ ಈ ಮಸಾಲೆ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಬೇಯಲಿ, ಮುಚ್ಚಿ ಬೇಯಿಸ್ಕೊಳ್ತಾ ಇರ್ತೀನಿ. ನೋಡಿ, ಚಿಕನ್ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ನಾನು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಈಗಲೇ ಚಿಕನ್ ಒಂದು 70% ಅಷ್ಟು ಬೇಯಿಸ್ಕೊಳ್ಳೋಣ. ಮತ್ತೆ ದಮ್ಮಲ್ಲಿ ಸ್ವಲ್ಪ ಬೇಯುತ್ತೆ, ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಈ ಕಡೆ ರೈಸು ಕೂಡ ಆಗ್ತಾ ಇದೆ. ಇದಿನ್ನೊಂದು 10 ನಿಮಿಷ ಬೇಯಲಿ, ಆಮೇಲಿಂದ ದಮ್ ಕಟ್ಟೋಣ. ನೋಡಿ, ಚಿಕನು ಎಲ್ಲ perfect ಬೆಂದಿದೆ, ಮಸಾಲೆಗಳೆಲ್ಲ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿದೆ. ಈ ಟೈಮಲ್ಲಿ ನಾನು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿದ್ದೀನಿ, ಎಲ್ಲ ಕರೆಕ್ಟಾಗಿದೆ. ಈ ಕಡೆ ರೈಸು ಕೂಡ ಆಗಿದೆ. ಇವಾಗ ರೈಸ್ನ ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ, ರೈಸ್ನು ಅಷ್ಟೇ ನಾನು 70% ಅಷ್ಟು ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ದಮ್ ಕಟ್ಟಕ್ಕೆ ಮೇಲ್ಗಡೆ ಯಾವುದೇ ರೀತಿ ಸೊಪ್ಪುಗಳು ಮತ್ತು ಯಾವ ಫ್ರೈಡ್ ಆನಿಯನ್ ಏನೂ ಹಾಕೊಂಡಿಲ್ಲ. ಇದು ಇಷ್ಟೇ ಸಾಕು ಇದು ಅಂಬೂರ್ ದಮ್ ಬಿರಿಯಾನಿಗೆ. ನೀರೇನಾದರೂ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ನಾನು ಅನ್ನ ಬಸ್ತಿರೋ ನೀರಿರುತ್ತಲ್ಲ ಅದನ್ನೇ ಇದ್ರೊಳಗಡೆ ಹಾಕ್ಕೊಳ್ತೀನಿ. ನೀರು ಸ್ವಲ್ಪ ಕಮ್ಮಿ ಅನಿಸ್ತಾ ಇದೆ. ಸ್ವಲ್ಪ ಮೇಲೇ ಈ ಗ್ರೇವಿ ಇದೆಯಲ್ಲ ಅದೆಲ್ಲ ಇದಕ್ಕೆ ಮಿಕ್ಸ್ ಆಗಲಿ, ರೈಸ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನಾನು ಇದನ್ನು ದಮ್ನ ಒಂದು 20 ನಿಮಿಷ ಕಟ್ತೀನಿ ಅಷ್ಟೇ. ಅನ್ನ ಮಾಡಿ ಬಸ್ಕೊಂಡಿರೋಂಥ ನೀರನ್ನೇ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ರೈಸ್ಗೂ ಮರೀದಂಗೆ ಉಪ್ಪಾಕಿ, ಇಲ್ಲಾಂದರೆ ರೈಸು ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ. ನೋಡಿ, ಇವಾಗ ಸ್ವಲ್ಪ ನೀರಿನಂಶ ಇರಬೇಕು, ಯಾಕಂದರೆ ದಮ್ ಕಟ್ತೀವಲ್ಲ ಅದರಿಂದ. ಇದ್ರ ತಳದಲ್ಲಿ ಏನು ಇಡೋದು ಬೇಡ, ರೊಟ್ಟಿಯಲ್ಲೇ ಆ ಥರ ಏನು, ಹೀಗೇನೆ ದಮ್ ಕಟ್ಟೋಣ. ಇವಾಗ ಇದು ಮೇಲೆಲ್ಲ ಈ ಥರ ಒಂದು ಲೆವೆಲ್ ಮಾಡಿದ್ದೀನಿ. ಇವಾಗ ಇದನ್ನ ಈ ಥರ ಮುಚ್ಬಿಟ್ಟು ಇದ್ರ ಮೇಲೆ ಅನ್ನ ಬಸ್ತಿರೋ ನೀರಿದೆಯಲ್ಲ ಅದನ್ನೇ ಇಡ್ತೀನಿ, ಯಾಕೆಂದರೆ ಇದು ಬೇಗ ದಮ್ಮಾಗುತ್ತೆ ಅಂತ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಕೊಳ್ಳೋಣ.
ಇದು ಮೀಡಿಯಮ್ ಫ್ಲೇಮಲ್ಲಿ ಒಂದು 20 ನಿಮಿಷ ದಮ್ ಕಟ್ಟಿದ್ರೆ ರೈಸ್ Ambur Dum Biryani ರೆಡಿ ಆಗುತ್ತೆ. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ, ದಮ್ ಕಟ್ಟಕ್ಕೆ ಇಟ್ಟಿದ್ದೀನಿ. ಇದೊಂದು 20 ನಿಮಿಷ ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ, ಒಂದು 20 ನಿಮಿಷ ಆಗಿದೆ ನಾನು ದಮ್ ಕಟ್ಟಿ. ಇವಾಗ ಹೇಗೆ ಬಂದಿದೆ ಅಂತ ನೋಡೋಣ. ನೋಡಿ, ಆಗಿದೆ. ಇವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ರೈಸು ಎಲ್ಲ ಚೆನ್ನಾಗಿ ಉದುದ್ರಾಗಿ ಬಂದಿದೆ. ನೀರು ಎಲ್ಲ ಕರೆಕ್ಟಾಗಿ ಆಗಿದೆ. ಇವಾಗ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡ್ಕೊಬಂದ್ರಲ್ಲ Ambur Dum Biryani ಹೇಗೆ ಮಾಡೋದು ಅಂತ. ಈ ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ. ರುಚಿ ಹೋಟೆಲ್ಗಿನ್ನೂ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಬಂದಿತ್ತು ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.